ಕೈಯಾಗ ಹಿಡ್ಕೊಂಡು ಹಚ್ತೇನೆ ಬಿಡ್ರಿ.
ಹಾಂ, ಆಯ್ತು ಆಯ್ತು. ಏನು ಕಾಳು ರೀ ಅವು?
ಇದು ಹೆಸ್ರು ಬ್ಯಾಳೆ ರೀ.
ಹೆಸರು ಬೇಳೆ.
ಹೆಸ್ರು ಬ್ಯಾಳೆ, ಬದ್ನೆಕಾಯಿ, ಕೆಂಪು ಚಟ್ನಿ, ಗುರಾ ಚಟ್ನಿ, ಮೊಸರು ರೀ, ಉಳ್ಳಾಗಡ್ಡಿ.
ಹಾಂ ಹಾಂ ಹ್ಞೂ ಕೆಂಪು ಚಟ್ನಿ ಅಲ್ಲವ ಇದು?
ಹ್ಞೂ, ಇದು ಕೆಂಪು ಚಟ್ನಿ ರೀ.
ಹ್ಞೂ ಹ್ಞೂ
ಇದು ಗುರಾ ಚಟ್ನಿ ರೀ.
ಹ್ಞೂ
ಇದು ಗುರಾ ಚಟ್ನಿ ಸರ್. ಇದು ಗಟ್ಟಿ ಮೊಸರು ರೀ.
ಹ್ಞೂ ಹ್ಞೂ ಅದರ ಪುಡಿಯಾಗ ಹಾಕ್ಬಿಟ್ರಲ್ಲ, ಅದು ಚೆನ್ನಾಗಿರುತ್ತಲ್ಲ.
ಮೊಸರು ಚಲೋ. ಹಾಂ, ಇವು ರೊಟ್ಟಿ ರೀ ಸರ್.
ಹಾಂ ಹಾಂ
ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ.
ಇದು ಸಜ್ಜೆ ರೊಟ್ಟಿನಾ?
ಹಾಂ, ಅದು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಮೆತ್ತನ ರೊಟ್ಟಿ.
ಒಂದು ಅದೊಂದು ಕೊಟ್ಟರೆ ಇದೊಂದು.
ಹಾಂ.
ಹ್ಞೂ ಬಿಡ್ರಿ. ನಾನು ಹೊರಟಿರೋದು ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ರಾಜಧಾನಿಯಾದಂತಹ ಬಾದಾಮಿಗೆ. Welcome to Badami. Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಚಾಲುಕ್ಯ ಕಾಲದ ರಾಜಧಾನಿಯಾದಂತಹ ಬಾದಾಮಿಗೆ ಬಂದಿದ್ದೇವೆ. ಮೊದಲನೇದಾಗಿ ನಾವು ಬಾದಾಮಿಲಿ ನೋಡುವಂತಹ ಸ್ಥಳ ಯಾವುದಪ್ಪ ಅಂದರೆ, ಬಾದಾಮಿನ ಬಸ್ ಸ್ಟ್ಯಾಂಡ್ ಇಂದ ಕೇವಲ ಎಂಟುನೂರು ಮೀಟರ್ ದೂರ ಇರುವ ಈ ಒಂದು ಗುಹೆ, ಗುಹಾಂತರ ದೇವಾಲಯ ಅಂತ ಹೇಳ್ಬೋದು. ಮೊದಲನೆಯದಾಗಿ ನಾವು ಈ ಒಂದು ದೇವಾಲಯವನ್ನು ನೋಡಲು ಹೋಗ್ತಾ ಇದ್ದೇವೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ಗುಹಾಂತರ ದೇವಾಲಯ ಅಂತ ಹೇಳ್ಬೋದು. ಮೊದಲನೇದಾಗಿ ನಾವು ಈ ಒಂದು ಗುಹಾಂತರ ದೇವಾಲಯವನ್ನು ನೋಡೋಣ. ಇವು ಬಂದ್ಬಿಟ್ಟು ನಿಮಗೆ ನಾಲ್ಕು ಗುಹೆಗಳ ಒಂದು ದೇವಾಲಯ ಅಂತ ಹೇಳ್ಬೋದು. ಮೇಣ ಬಸದಿ ಅಂತಲೂ ಕರೆಯುತ್ತಾರೆ. ನಾವು ಇವಾಗ ಆ ಒಂದು ಗುಹೆಯಲ್ಲಿ, ಆ ಒಂದು ಗುಹಾಂತರ ದೇವಾಲಯಗಳಲ್ಲಿ ಹೋಗೋಣ ಬನ್ನಿ. ಗುಹಾಂತರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಮಗೆ ಇವಾಗ ಒಂದು ಟಿಕೆಟ್ ತೊಗೋಬೇಕು. ಇಲ್ಲೇ ನಮಗೆ ಟಿಕೆಟ್ ತೊಗೊಳೋಣ ಬನ್ನಿ. ಭಯ್ಯ ಒಂದು ಇಲ್ಲ ಅಣ್ಣ, ಟ್ವೆಂಟಿ ಫೈವ್ ರುಪೀಸ್ ಟಿಕೆಟ್ ತೊಗೊಂಡು ಮೊದಲನೆಯ ಒಂದು ಗುಹಾಂತರ ದೇವಾಲಯ. ಈ ಒಂದು ನಾಲ್ಕು ಗುಹೆಗಳಲ್ಲಿರುವಂತಹ ಮೊದಲನೆಯ ಗುಹೆಗೆ ಬಂದಿದ್ದೇವೆ. ಇದು ಒಂದು ಬಂದ್ಬಿಟ್ಟು ನಿಮಗೆ ಕ್ರಿಸ್ತಶಕ ಐದುನೂರ ಐವತ್ತರಲ್ಲಿ ನಿರ್ಮಿಸಿದಂತಹ ಲಿಂಗರೂಪ, ಈಶ್ವರನಿಗೆ ಸಮರ್ಪಿತವಾದ ಗುಹೆ ಅಂತ ಹೇಳ್ಬೋದು. ಆ ಒಂದು ಗುಹೆ ಒಳಗಡೆ ಇವಾಗ ನಾನು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ.
ಓಕೆ, ಇವಾಗ ನಾನು ಈ ಒಂದು ಗುಹೆಯ ಒಳಗಡೆ ಹೋಗಬೇಕಾದ್ರೆ ನಿಮಗೆ ಮೊದಲನೇದಾಗಿ ನಿಮಗೆ ಈ ಒಂದು ಗುಹೆಯ ಮುಂಭಾಗದಲ್ಲಿ ನಿಮಗೆ
ಶಿವನ ದ್ವಾರಪಾಲಕರನ್ನು ನೀವು ಕೆತ್ತನೆಗಳನ್ನು ನೀವು ನೋಡ್ಬೋದು. ಮೊದಲನೆಯದಾಗಿ ನೀವು ನೋಡ್ತಾ ಇದ್ರಲ್ಲ, ಇದು ಒಂದು ದ್ವಾರಪಾಲಕರ ಕೆತ್ತನೆ ಅಂತ ಹೇಳ್ಬೋದು.
ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ, ನಿಮಗೆ ಅಲ್ಲಿ ಒಂದು ಶಿವ ಪಾರ್ವತಿ ನಂದಿಯ ಮೇಲೆ ಕೂತಿರುವಂತಹ ಒಂದು ಕೆತ್ತನೆಯನ್ನು ನೀವು ನೋಡ್ಬೋದು. ಒಂದು ಶಿವ ಪಾರ್ವತಿಯು ನಂದಿಯ ಮೇಲೆ ಕೂತಿರುವಂತಹ ಅಪರೂಪದ ಕೆತ್ತನೆಯನ್ನು ನೀವು ನೋಡ್ಬೋದು. ಮೂರ್ತಿಯಲ್ಲಿ ನೀವು ಅಬ್ಸರ್ವ್ ಮಾಡೋದಾದರೆ ಒಂದು ಸೈಡು ಆನೆ ರೀತಿ ಕೆತ್ತನೆ ಇದೆ, ಇನ್ನೊಂದು ಸೈಡು ಆಕಳಿನ ಒಂದು ಕೆತ್ತನೆಯು ನೀವು ಆ ಒಂದು ಕೆತ್ತನೆಯಲ್ಲಿ ನೀವು ನೋಡ್ಬೋದು.
ನೀವು ಈ ಒಂದು ಶಿವನ ಅರ್ಪಿತವಾದ ಗುಹೆಯಲ್ಲಿ ಈ ರೀತಿಯಾದ ವಿಶಿಷ್ಟವಾದ ಕೆತ್ತನೆಗಳನ್ನು ನೀವು ನೋಡ್ಬೋದು.
ಶಿವನಿಗೆ ಅರ್ಪಿತವಾದಂತಹ ಗುಹೆ ಅಂತ ಹೇಳಿದ್ನಲ್ಲ, ಇದನ್ನೇ ಇದೇ ನೋಡಿ. ಆ ಒಂದು ಮೊದಲನೆಯ ಗುಹಾಂತರ ದೇವಾಲಯದಲ್ಲಿ ಇದು ಒಂದು ಮೊದಲನೆಯ ದೇವಸ್ಥಾನ. ಓಕೆ, ನಾವು ಇವಾಗ ಎರಡನೆಯ ಗುಹೆಗೆ ಹೋಗ್ತಾ ಇದ್ದೇವೆ. ಈ ಥರ ಸ್ಟೆಪ್ಸ್. ಕುರ್ರಂ ಕುರ್ರೆ. ಇವಾಗ ನಾವು ಎರಡನೆಯ ಗುಹೆಗೆ ಬಂದಾಯಿತು. ಇದೆ ನೋಡಿ, ಮೊದಲನೆಯ ಗುಹೆ ಐದುನೂರ ಐವತ್ತು ಕ್ರಿಸ್ತಶಕ ಐದುನೂರ ಐವತ್ತರಲ್ಲಿ ನಿರ್ಮಿಸಿದಂತಹ ಗುಹೆ. ಮತ್ತು ಇವಾಗ ನಾವು ಈಗ ಎರಡನೆಯ ಗುಹೆ ನೋಡ್ತಾ ಇದ್ದೀವಿ. ಈ ಒಂದು ಎರಡನೆಯ ಗುಹೆ ಅಂದರೆ ಕ್ರಿಸ್ತಶಕ ಆರುನೂರರಲ್ಲಿ ಈ ಒಂದು ಗುಹೆಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಒಂದು ಖಚಿತಪಡಿಸಿದ್ದಾರೆ. ನಾವು ಇವಾಗ ಆ ಒಂದು ಗುಹೆಯಲ್ಲಿ ಹೋಗ್ತಾ ಇದ್ದೇವೆ. ಈ ಒಂದು ಗುಹೆ ಬಂದ್ಬಿಟ್ಟು ನಿಮಗೆ ವಿಷ್ಣುವಿನ ಒಂದು ಅರ್ಪಿತವಾದಂತಹ ಗುಹೆ ಅಂತ ಹೇಳ್ಬೋದು. ನಾವು ಇವಾಗ ಆ ಒಂದು ಗುಹೆಯ ಒಳಗಡೆ ಹೋಗ್ತಾ ಇದ್ದೇವೆ, ಬನ್ನಿ ನೋಡೋಣ. ಈ ಎರಡನೆಯ ಗುಹೆಯಿಂದ ಒಂದು ಅದ್ಭುತವಾದಂತಹ ಒಂದು ವ್ಯೂವನ್ನು ನೋಡ್ಬೋದು. ಯಾವುದಪ್ಪ ಅಂದರೆ ಒಂದು ನೋಡಿ, ಓ ಹೋ ಹೋ ಹೋ, ಮಂಗೆಗಳು ಕಸ್ಕೊಂಡು ಹೋಗ್ಬಿಟ್ಟು ಕುರ್ಕುರೆ ಆ ಹುಡುಗನ ಕೈಲೇ ಅದ. ಹಾಂ, ವ್ಯೂ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ. ಇದು ಒಂದು ಈ ಒಂದು ಗು ಗುಹಾಂತರ ದೇವಾಲಯ ಮುಂದ್ಗಡೆ ಇರುವಂತಹ ಒಂದು ಅಗಸ್ತ್ಯ ಎನ್ನುವ ಒಂದು ಕೆರೆಯನ್ನು ನೀವು ಇವಾಗ ನೋಡ್ತಾ ಇದ್ದೀರಾ.
ವರಾಹ ರೂಪದಲ್ಲಿರುವಂತಹ ವಿಷ್ಣುವಿನ ಒಂದು ಕೆತ್ತನೆಯನ್ನು ನೀವು ನೋಡ್ತಾ ಇದ್ದೀರಾ. ಮತ್ತು ಈ ಒಂದು ಗುಹೆಯಲ್ಲಿ ನಾನಾ ರೀತಿಯ ಒಂದು ವಿಶಿಷ್ಟವಾದ ಒಂದು ಕೆತ್ತನೆಗಳನ್ನು ನೀವು ನೋಡ್ಬೋದು. ಕೆಳಗಡೆ ಮೇಲೆ ನಾನಾ ರೀತಿಯ ನೋಡಿ, ಮೇಲೇನು ಯಾವ ರೀತಿ ಸ್ವಸ್ತಿಕ ಆಕಾರದಲ್ಲಿರುವಂತಹ ಕೆತ್ತನೆಗಳನ್ನು ನೀವು ನೋಡ್ಬೋದು. ಸುತ್ತಲೂ ಇರುವಂತಹ ಒಂದು ಕೆತ್ತನೆಗಳು ಈ ಒಂದು ಗುಹೆಯಲ್ಲಿ ಇರೋದು ಒಂದು ವಿಶಿಷ್ಟ ಅಂತಾನೂ ಹೇಳ್ಬೋದು.
ನಿಮಗೆ ಈ ಒಂದು ದೇವಸ್ಥಾನದಲ್ಲಿ ಗುಹಾಂತರ ದೇವಾಲಯದಲ್ಲಿ ಯಾವುದೇ ಒಂದು ವಿಗ್ರಹವನ್ನು ನೋಡಲಿಕ್ಕೆ ಸಿಗುವುದಿಲ್ಲ ಅಂತಲೂ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ನಾವು ಎರಡು ಗುಹೆಗಳಾದಮೇಲೆ ಮೂರನೇ ಗುಹೆಗೆ ಹೋಗಬೇಕಾದ್ರೆ ನಿಮಗೆ ಈ ಥರ ಒಂದು ಮೆಟ್ಟಿಲುಗಳು ಕಾಣಿಸ್ತವೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಈ ಒಂದು ಮೆಟ್ಟಿಲುಗಳು. ಇದು ಒಂದು ರಸ್ತೆ ಎಲ್ಲಿಗೆ ಹೋಗ್ತದಪ್ಪ ಅಂದರೆ ಈ ಒಂದು ಗುಡ್ಡದ ಮೇಲ್ಭಾಗದಲ್ಲಿ ಹೋಗುತ್ತೆ, ಒಂದು ಟಾಪಿಗೆ ಹೋಗುತ್ತೆ. ಈ ಸ್ಟೆಪ್ಸ್ ಹೆಂಗಿದಾವೆ ನೋಡಿ, ಇನ್ಕ್ಲೈನ್ಡ್ ಸ್ಟೆಪ್ ಸ್ಟೆಪ್ಸು ಒಂದು ಏಯ್ಟಿ ನೈಂಟಿ ಡಿಗ್ರಿ ಇರೋಷ್ಟು ಸ್ಟೆಪ್ಸ್ನು ನೀವು ಈ ಒಂದು ಗುಡ್ಡದ ಮೇಲೆ ಹೋಗಬೇಕಾದ್ರೆ ನೀವು ನೋಡ್ಬೋದು. ಯಾರೋ ಒಬ್ಬರು ಕೆಲವು ವರ್ಷಗಳ ಹಿಂದೆ ಮೇಲೆ ಹತ್ತಿ ಸೂಸ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ನಾವು ಅಲ್ಲಿ ಮೇಲೆ ಹೋಗೋಕ್ಕಾಗಲ್ಲ, ఎందుಕಂದರೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು. ಓಕೆ, ನಾವು ಇವಾಗ ಆ ಒಂದು ಮೂರನೆಯ ಗುಹೆ ಗುಹಾಂತರ ದೇವಾಲಯಕ್ಕೆ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ. ಓಕೆ, ಇವಾಗ ಕೊನೆಯ ಎರಡು ಗುಹೆಗಳಿಗೆ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ವಾವ್, ಇದು ನೋಡಿ ಆಶ್ಚರ್ಯಕರ ಸಂಗತಿ ಅಂತ ಹೇಳ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾವು ಒಂದು ಎರಡು ಗುಹೆ ಆದಮೇಲೆ ಮೂರನೆಯ ಗುಹೆಗೆ ಬಂದಿದ್ದೇವೆ. ಈ ಒಂದು ಗುಹೆಯು ಐದುನೂರ ಕ್ರಿಸ್ತಶಕ ಐದುನೂರ ಎಪ್ಪತ್ತೆಂಟರಲ್ಲಿ ನಿರ್ಮಿಸಿದರು ಅಂತ ಹೇಳ್ಬೋದು. ಮಂಗಳೇಶನು ಮಹಾವಿಷ್ಣುವಿಗಾಗಿ ಈ ಒಂದು ಗುಹೆಯನ್ನು ನಿರ್ಮಾಣವಾಯಿತು ಅಂತ ಹೇಳ್ಬೋದು. ಈ ಒಂದು ಗುಹೆ ಗುಹಾಂತರ ದೇವಾಲಯ ಆ ಒಂದು ಎರಡು ಗುಹೆಗಳಿಗಿಂತ ಗುಹಾಂತರ ದೇವಾಲಯಗಳಿಗಿಂತ ಇದೊಂದು ಸ್ವಲ್ಪ ಭಿನ್ನವಾಗಿದೆ ಅಂತಲೂ ಹೇಳ್ಬೋದು. ಮತ್ತು ನೀವು ಈ ಒಂದು ಮುಖಮಂಟಪ ಅಂದರೆ ಸಭಾಂಗಣ ನೋಡಿ, ಅವು ಎರಡು ಗುಹೆಗಳಿಗಿಂತ ಸ್ವಲ್ಪ ವಿಶಾಲವಾದ ಸಭಾಂಗಣವನ್ನು ನೀವು ನೋಡ್ತಾ ಇದ್ದೀರಾ. ಓಕೆ, ನಾವು ಈಗ ಆ ಒಂದು ಗುಹೆಯ ಗುಹಾಂತರ ದೇವಾಲಯಗಳಲ್ಲಿ ಹೋಗೋಣ ಬನ್ನಿ. ಈ ಒಂದು ಮೂರನೆಯ ಗುಹಾಂತರ ದೇವಾಲಯ ನೋಡ್ ನೋಡ್ತಾ ಇದ್ದರೆ ಒಂದು ಇದು ಹೆಚ್ಚಿನ ಒಂದು ಅಲಂಕಾರಿಕ ಅಂದರೆ ಒಂದು ಚಿತ್ರಕ್ಕೆ ಕೆತ್ತನೆಗೆ ಪ್ರಾಶಸ್ತ್ಯತೆ ನೀಡಿದ್ದಾರೆ ಅಂತಲೂ ನಾವು ಹೇಳ್ಬೋದು. ನೋಡಿ, ನೀವು ಈ ಒಂದು ಕೆತ್ತನೆ ಯಾವ ರೀತಿ ಇದಪ್ಪ ಅಂದರೆ ಇದು ಒಂದು ಕಲ್ಲು, ದೊಡ್ಡ ಗುಡ್ಡ ನೋಡಿ ಇಲ್ಲಿ ಕಾಣಿಸ್ತಿದ್ದಲ್ಲ, ಇದು ಒಂದು ದೊಡ್ಡ ಗುಡ್ಡ. ಇದರಲ್ಲಿ ಇಲ್ಲಿ ರೆಕ್ಟ್ಯಾಂಗಲ್ ಶೇಪ್ ರೆಕ್ಟ್ಯಾಂಗಲ್ ಶೇಪನ್ನು ಕೆತ್ಕೊಂಡ್ಬಿಟ್ಟು ಒಳಗಡೆನ ಕೆತ್ತಿರುವುದು. ಇದು ಒಂದು ಮಹಾವಿಷ್ಣುವಿನ ಗುಹಾಂತರ ದೇವಾಲಯ ಅಂತ ಹೇಳ್ಬೋದು. ಓಕೆ, ಆ ಒಂದು ಒಳಗಡೆ ಹೋಗೋಣ ಬನ್ನಿ, ನೋಡೋಣ.
ಹಾಂ ನೋಡಿ, ಈ ಒಂದು ಎರಡು ಗುಹೆಗಳಿಗಿಂತ ಈ ಒಂದು ಗುಹಾಂತರ ದೇವಾಲಯ ದೊಡ್ಡದು ಅಂತ ಹೇಳ್ಬೋದು. ನೀವು ಇವಾಗ ನೋಡ್ತಾ ಇದ್ದೀರಾ. ಏಯ್, ಇವಾಗ ನಾವು ಫೈನಲಿ ಒಂದು ನಾಲ್ಕನೆಯ ಗುಹೆ, ನಾಲ್ಕನೇ ಗುಹಾಲಯಕ್ಕೆ ಹೋಗ್ತಾ ಇದ್ದೇವೆ. ಈ ಒಂದು ಗುಹಾಲಯವು ಬಂದ್ಬಿಟ್ಟು ನಿಮಗೆ ಒಂದು ಜೈನ ಒಂದು ಗುಹೆ ಅಂತ ಹೇಳ್ಬೋದು. ಈ ಒಂದು ಗುಹೆಯ ಅಪೋಸಿಟೇ ನೀವು ನೋಡ್ತಾ ಇದ್ದೀರಾ ಒಂದು ಅಗಸ್ತ್ಯ ಕೆರೆಯನ್ನು. ಕಹಾ ಸರಿ ಕಿದರ್ ಸೆ ಆಯೆ? ಸಾಂಗ್ಲಿ. ಓಕೆ. ಈ ಒಂದು ಗುಹಾಂತರ ದೇವಾಲಯವು ನಾಲ್ಕು ಮೂರು ಗುಹೆಗಳಿಗಿಂತ ಅತ್ಯಂತ ಚಿಕ್ಕವಾದಂತಹ ಚಿಕ್ಕದಾದಂತಹ ಗುಹೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಜೈನ ಒಂದು ಗುಹೆ ಅಂತಲೂ ಹೇಳ್ಬೋದು. ಅಪೂರ್ಣವಾಗಿರುವಂತಹ ಗುಹಾಂತರ ದೇವಾಲಯ ಅಂತ ಹೇಳ್ಬೋದು. ನಾವು ಇವಾಗ ಆ ಒಂದು ಗುಹಾಂತರ ದೇವಾಲಯಗಳ ಒಳಗಡೆ ಹೋಗ್ತಾ ಇದ್ದೇವೆ, ಬನ್ನಿ.
ಈ ಒಂದು ಗುಹೆಯು ಜೈನ ಧರ್ಮದ ಒಂದು ಗುಹಾಂತರ ದೇವಾಲಯ, ಜೈನ ಧರ್ಮಕ್ಕೆ ಸಮರ್ಪಿತವಾದ ಗುಹಾಂತರ ದೇವಾಲಯ ಆಗಿರೋದ್ರಿಂದ ನೀವು ಈ ಒಂದು ಕೆತ್ತನೆಗಳನ್ನು ನೀವು ನೋಡಬಹುದು.
ಇವಾಗ ನಾವು ಆ ಒಂದು ನಾಲ್ಕು ಗುಹಾಂತರ ದೇವಾಲಯಗಳನ್ನು ನೋಡಿದ್ವಿ. ಆ ಒಂದು ನಾಲ್ಕು ಗುಹಾಂತರ ದೇವಾಲಯಗಳು ಯಾವ ರೀತಿ ಪದ್ಧತಿ, ಯಾವ ಪದ್ಧತಿಯಲ್ಲಿ ಇದಾವಪ್ಪ ಅಂದರೆ, ಒಂದು ಶೈವ, ಇನ್ನೊಂದು ವೈಷ್ಣವ ಹಾಗೂ ಇನ್ನೊಂದು ಜೈನ ಹಾಗೂ ಬೌದ್ಧ ಧರ್ಮದ ಒಂದು ಪದ್ಧತಿಯಲ್ಲಿ ಆ ಒಂದು ನಾಲ್ಕು ಗುಹಾಂತರ ದೇವಾಲಯಗಳನ್ನು ನೋಡಿದ್ವಿ. ಆ ಒಂದು ಗುಹಾಂತರ ದೇವಾಲಯಗಳ ಮುಂದೆನೇ ಇರುವಂತಹ ಒಂದು ಪುಷ್ಕರಣಿ ಕೆರೆ ಅಂತ ಹೇಳ್ಬೋದು. ಆ ಒಂದು ಮೇಲಿಂದ ನೋಡಿದ್ರೆ ಆ ವ್ಯೂನ. ಈಗ ನಾವು ಆ ಒಂದು ಕೆಳಗಡೆಯಿಂದನೇ ಹೋಗ್ತಾ ಇದ್ದೇವೆ. ಎಂಟ್ರಿ ಇದು ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ನೋಡಿ ಒಂದು ಮೀನಿನ ಒಂದು ಸಂಕೇತ. ಏನಪ್ಪ ಅಂದರೆ ಮೀನು ಇದ್ದಲ್ಲೇ ನೀರಿನ ಒಂದು ಗುರುತು ಅಂತ ಹೇಳ್ಬೋದು. ಇವಾಗ ನಾವು ಆ ಒಂದು ಪುಷ್ಕರಣಿ ಕೆರೆಯ ಎಂಟ್ರೆನ್ಸ್ ಆಗ್ತಾ ಇದ್ದೇವೆ.
ಅಯ್ಯಯ್ಯವ್ವ, ಸೆಲ್ಫಿ ಗ್ಯಾಂಗ್. ನೋಡಿ, ನೀವು ನೋಡ್ತಾ ಇದ್ದೀರಾ ಒಂದು ಪುಷ್ಕರಣಿ ಅಥವಾ ಒಂದು ಈ ಥರ ಒಂದು ಪುಷ್ಕರಣಿಯನ್ನು ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಸಣ್ಣ ಸಣ್ಣ ಪುಷ್ಕರಣಿಯನ್ನು ನೀವು ನೋಡಿರ್ತೀರ. ಈ ಒಂದು ಪುಷ್ಕರಣಿ ನೋಡಿದರೆ ಒಂದು ದೊಡ್ಡದಿದೆ. ಮತ್ತು ಈ ಒಂದು ಪುಷ್ಕರಣಿಯ ಮುಂಭಾಗದಲ್ಲಿ ಒಂದು ಜಪ ಮಾಡುವಂತಹ ಒಂದು ಸ್ಥಳವನ್ನು ನೀವು ನೋಡ್ಬೋದು. ಅಗಸ್ತ್ಯ ಕೆರೆಯ ಭಾಗದಲ್ಲಿಯೇ ಒಂದು ಸುಂದರವಾದ ಒಂದು ದೇವಾಲಯ ಇದೆ. ಇದರ ಇತಿಹಾಸ ಸಿಗಲಿಲ್ಲ ನನಗೆ, ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಇವಾಗ ಕಾಣಿಸುತ್ತಲ್ಲ, ಇದೇ ಒಂದು ಸುಂದರವಾದ ದೇವಸ್ಥಾನ ಮತ್ತು ಡಿಫ್ರೆಂಟ್ ಆಗಿರುವಂತಹ ಕೆತ್ತನೆ ಇರುವಂತಹ ಒಂದು ದೇವಸ್ಥಾನ. ಇದು ಬಂದ್ಬಿಟ್ಟು ನಿಮಗೆ ಇಲ್ಲಿ ನೋಡಿ, ಈ ಒಂದು ಗುಹಾಲಯಗಳು ಇದಾವಲ್ಲ, ಗುಹಾಂತರ ದೇವಾಲಯಗಳು ಇದಾವಲ್ಲ, ಅದರ ಅಪೋಸಿಟೇ ಇರುವಂತಹ ಒಂದು ಬಸದಿ ಅಂತ ಹೇಳ್ಬೋದು. ನಿಮಗೆ ಇದು ಈ ಒಂದು ಬಸದಿಯನ್ನು ನೋಡಿದ್ರೆ ಅತ್ಯಂತ ಸುಂದರವಾಗಿ ಕಾಣಿಸುತ್ತೆ.
ಓಕೆ, ನಾನು ಇವಾಗ ಅಗಸ್ತ್ಯ ಕೆರೆಯಲ್ಲಿರುವಂತಹ ಒಂದು ಭೂತನಾಥ ದೇವಾಲಯಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ ಹೋಗೋಣ.
ಏನೋ ಒಂದು ಮಜ್ಜಿಗೆನಾ ಕೊಡ್ರಿ.
ಹಾಂ, ಮಜ್ಜಿಗೆ ಒಂದು ಎಷ್ಟು ಬೇ?
ಎಷ್ಟು?
ಬೆಳ್ಳುಳ್ಳಿ ಗಿಡ ಬೇಷ್ ಹಾಕಿ ಇಲ್ಲಿ ಬೇ.
ಬೆಳ್ಳುಳ್ಳಿ ಹಾಕಿನಿ, ಜೀರಿಗೆ ಹಾಕಿನಿ, ಅದ್ರಕ್ ಹಾಕಿನಿ, ಉಪ್ಪು ಹಾಕಿನಿ.
ಮೆಣಸಿನ್ಕಾಯಿ ಹಸಿ ಖಾರ ಮೆಣಸಿನ್ಕಾಯಿ ಅಂತ ಮತ್ತೆ ಗುಂಟ್ರು ಮೆಣಸಿನ್ಕಾಯಿ ಹಾಕಿ.
ಗುಂಟ್ರು ಮೆಣಸಿನ್ಕಾಯಿ.
ಮತ್ತೆ ಅದೇನ ಅಂತಾರಲ್ಲ, ಕರಗಬ್ಬ ಹಂಗೆ ಆಗ್ಬಾರ್ದು.
ಯಾವಿದ್ರು ಅಡ್ಡ ಹಾಕೋದು.
ಸ್ವಲ್ಪ ಮೀಡಿಯಮ್ ಸಾಕು.
ಅಟ್ಯಾಕ್ ಮಾಡ್ತಂದ ಕಿಲೋ ಹಾಕಿ ಬಿಡ್ಬೇಕಾದ್ರಾಗ.
ಬೆಳ್ಳುಳ್ಳಿ ಹಾಕಿ ಟೇಸ್ಟ್ ಬರ್ತೇನೆ.
ಬೆಳ್ಳುಳ್ಳಿ, ಜೀರಿಗೆ.
ಎಷ್ಟು ನೋಡಿ, ಚಾಲುಕ್ಯರ ಕಾಲದ ಒಂದು ಸಾಮ್ರಾಜ್ಯ ಯಾವ ರೀತಿ ಇತ್ತಪ್ಪ ಅಂದರೆ, ಅಲ್ಲಿ ಗುಹಾಂತರ ದೇವಾಲಯಗಳು ಮತ್ತು ಇಲ್ಲಿ ಒಂದು ಮ್ಯೂಸಿಯಂ ಇದೆ, ಮತ್ತು ಇಲ್ಲಿ ನಿಮಗೆ ಇದು ಭೂತನಾಥ ದೇವಾಲಯ. ಎಷ್ಟು ಸುಂದರವಾಗಿ ಯಾವುದೇ ಒಂದು ಇಂಜಿನಿಯರ್ ಕೂಡ ಮಾಡದೇ ಇರುವಂತಹ ಒಂದು ಪ್ಲಾನ್ ಮಾಡಿ ಈ ಥರ ಒಂದು ದೇವಸ್ಥಾನಗಳನ್ನು ನೀವು ನಿರ್ಮಾಣ ಮಾಡಿದಾರೆ ಅಂದರೆ ಇದು ನಮ್ಮ ಕರ್ನಾಟಕದಲ್ಲಿರುವುದು ಒಂದು ವಿಶೇಷ ಸಂಗತಿ ಅಂತಲೂ ಹೇಳ್ಬೋದು. ನೋಡಿ ಎಷ್ಟು ಕ್ಲೀನಾಗಿದೆ.
ಕುಂದ್ರ ಬರ್ರಿ, ಎಲ್ಲ ಹಚ್ಕೊಡ್ತೀನಿ. ನಾಳೆ ಕುಂದ್ರ ಕುಂದ್ರಲ್ಲ. ಲಘು ಬಂದ್ರಲ್ರಿ.
ಆಯಿತು ದರ್ಶನ ಜಲ್ದಿ ಆಯಿತು.
ಸೆರಗ್ ಉಟ್ಕೊಂತೀನಪ್ಪ.
ಯಾವತ್ತು ಹೇಳ್ರಿ.
ಟಿವ್ಯಾಗ ಬಿಟ್ಬಿಟ್ರಿ, ಫೋನ್ಯಾಗ ಫೋನ್ಯಾಗ ಬಿಟ್ಬಿಡ್ತಾರೆ.
ಹಾಂ, ಹೌದೌದು.
ಕೈಯಾಗ ಹಿಡ್ಕೊಂಡು ಹಚ್ತೇನೆ ಬಿಡ್ರಿ.
ಹಾಂ, ಆಯ್ತು ಆಯ್ತು. ಏನು ಕಾಳು ರೀ ಅವು?
ಇದು ಹೆಸ್ರು ಬ್ಯಾಳ್ರಿ, ಹೆಸ್ರು ಬ್ಯಾಳಿ, ಬದ್ನೆಕಾಯಿ, ಕೆಂಪು ಚಟ್ನಿ, ಗುರಾ ಚಟ್ನಿ, ಮೊಸರು ರೀ, ಉಳ್ಳಾಗಡ್ಡಿ.
ಹೆಸರು ಬೇಳೆ. ಹಾಂ ಹಾಂ ಹ್ಞೂ ಕೆಂಪು ಚಟ್ನಿ ಅಲ್ಲವ ಇದು?
ಹ್ಞೂ, ಇದು ಕೆಂಪು ಚಟ್ನಿ ರೀ.
ಹ್ಞೂ ಹ್ಞೂ
ಇದು ಗುರಾ ಚಟ್ನಿ ರೀ.
ಹ್ಞೂ
ಇದು ಗುರಾ ಚಟ್ನಿ ಸರ್. ಇದು ಗಟ್ಟಿ ಮೊಸರು ರೀ.
ಹ್ಞೂ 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 ಅದ್ರ ಪುಡಿಯಾಗ ಹಾಕ್ಬಿಟ್ರಲ್ಲ, ಅದು ಚೆನ್ನಾಗಿರುತ್ತಲ್ಲ.
ಮೊಸರು ಚಲೋ. ಹಾಂ, ಇವು ರೊಟ್ಟಿ ರೀ ಸರ್.
ಹಾಂ ಹಾಂ
ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ.
ಇದು ಸಜ್ಜೆ ರೊಟ್ಟಿನಾ?
ಹಾಂ, ಅದು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಮೆತ್ತನ ರೊಟ್ಟಿ.
ಒಂದು ಅದೊಂದು ಕೊಟ್ರಿ, ಇದೊಂದು.
ಹಾಂ,
ಹ್ಞೂ ಬಿಡ್ರಿ. ನಾಲ್ಕು ರೊಟ್ಟಿ ಏನು ರೀ?
ಉಂಡ್ರ ಇಲ್ರಿ, ಎಡ ಕೊಡ್ತೀವಿ, ಉಂಡ್ರಿ, ಹೊಟ್ಟೆ ತುಂಬ ಕೊಡ್ರಿ ಅಂತ ರೊಕ್ಕ.
ಹ್ಞೂ ಹ್ಞೂ ರೊಟ್ಟಿ ಈ ಊಟದ ಜೊತೆ ಅವರು ಪ್ರೀತಿ ಕೊಡ್ತಾರಲ್ಲ, ಅದೇ ಖುಷಿ. ಇದು ಅಕ್ಕಿ ಬೇರೆ ಐತಲ್ರಿ ಇದು?
ಹಾಂ, ರೇಷನ್ ಅಕ್ಕಿ ರೀ ಇವು.
ಹ್ಞೂ ಹ್ಞೂ
ಹ್ಞೂ, ನೀವು ಚಲೋ ಅಕ್ಕಿ ಉಣ್ತೀರಿ.
ಏ ಇಲ್ರಿ, ಏ ನಮ್ಗೇನ್ರ ಊಟ ಆದ್ರೆ ಸಾಕು, ಸ್ವಲ್ಪ ಪುಡಿ ಹಾಕ್ಬಿಡ್ರಿ.
ಹಾಂ ಹಾಂ, ಇಲ್ರಿ.